ಆಡಾಕತ್ತಾನ. ಅದಕ್ಕ ವೇಷದಾಗ ಮಾಲಾನ ವೇಷದಾಗ ದಕ್ಕಿಸ್ಕೋಬೇಕಂತೇಳಿ ಬಂದೇನ. ಓ, ಅಲ್ಲಿ ಯಾವ್ದೋ ಹಕ್ಕಿ ಈ ಕಡೆ ಬರಾಕತೈತಿ, ನಮ್ಮ ಸಾಹಿತ್ಯ ಇರಬೇಕ, ಬರ್ಲಿ ತಡೀರಿ.
ಅರೇ ಅಲ್ಲ, ಎಷ್ಟು ಕಷ್ಟಪಟ್ಟರು ಆ ಕಾಳ್ಯಾನ ಕಣ್ಣು ತೆಪ್ಪಿಸಿ ಆ ಮೊಸರು ಮಾರು ಪೋರಿನ ಪುರ್ರ ಅಂತೇಳಿ ಹಾರಿಸಿಕೊಂಡು ಹೋಗ್ಬೇಕಂದ್ರ ಆಗವಲ್ದು. ಇಲ್ಲೊಂದು ಯಾವುದೋ ಸುಂದರ ಚೋಕ್ರಿ ನಿಂತೈತಿ, ಇದಾರ ನಮಗ ದಕ್ತೈತಿ ನೋ ನೋಡುನು. ಏ ಬಾಯಿ, ಕಾ ಜಾತಿ ಹೇ?
ಏ ಸಾಹಿತ್ಯ, ನಮ್ದ ವಡ್ಡರ್ ಜಾತಿ ಅವರು.
ಏ ಬಾಯಿ, ನಾವು ನಿಮ್ಮ ಜಾತಿ ಕೇಳಿಲ್ಲ, ನೀವು ಎಲ್ಲಿಗೆ ಹೊಂಟೇರಿ ಅಂತ ಕೇಳತ್ತಾವು. ನಿಮ್ಮ ಹೆಸರು ಏನು?
ನಮ್ಮ ಹೆಸರು ಯಮಣಿ, ಎಲ್ಲರೂ ಯಮಣಿ ಅಂತ ಕರೀತಾರ. ನಿನ್ನ ಹೆಸರು ಏನು?
ನನ್ನ ಹೆಸರ ಅಲ್ಲಮ್ಮ.
ಏ ಅಲ್ಲಮ್ಮ, ನಿನ್ನ ನೋಡಿದ್ರ ನನ್ನ ಅಕ್ಕನ ನೆನಪಾಕತಿ. ನನ್ನ ಅಕ್ಕ ಸತ್ತ ಬರಬರಿ ಒಂದ ವರ್ಷ ಆತಿ. ಅಕ್ಕಿನ ತೆಕ್ಕಿ ಬ ಬಡ್ಕೊಂಡು ಮಣ್ಕೊಂಡದ್ದು ನನಗ ನೆನಪಾಕತಿ.
ಏ ಯಮುನಾ, ನನಗೂ ಬಾವಿ ನೆನಪಾಕೈತಿ. ನಿನ್ನ ನೋಡಿದ್ರ ನನಗೂ ನಿನ್ನ ತಬಿಕೋಬೇಕು ಅನಸ್ತೈತಿ. ಅರೇ ಅಲ್ಲ, ಎಲ್ಲವನ್ನು ಗುಡದಾಗ ಎಲ್ಲವನ್ನು ಗುಡ್ದಾನಕ್ಕಿನ್ನ ತೆಕ್ಕಿ ಬಡ್ದಂಗ ಆಕೈತಿ, ಮೆತ್ತ ಮೆತ್ತಗ ನೈ.
ಏ ಇವನ ಅವನ ಪೂರ ನ್ಯಾಷನಲ್ ಹಾವೇ ಇದ್ದಂತೆ ಬ್ರೇಕ್ನೇ ಇಲ್ಲಲ್ಲ.
ಎಲ್ಲ ಉಣ ಹೆಂಗಸೂರು ಹೆಂಗಸೂರು ತೆಕ್ಕ ಹಾಕೊಂಡು ನಿಂತ್ರ ಗಂಡಸೂರು ಏನು ಎಲ್ಲ ಬಂದು ಗುಡ್ಡಕ್ಕೆ ಹೋಗೋದೇನ್ರಪ್ಪ?
ಏ ಮಾಮ, ನೀ ಎಕಡೆ ಹೊಂಟಿ?
ಏ ಮಾಮ, ಎಲ್ಲಿ ಹೊಂಟಿ? ಇಲ್ಲಿಗೆ ಬಾ ಅಂತ ಹೇಳಿದ್ದಲ್ಲ ನನಗ.
ಹೌದಲೇ ಮಗನ ಕಾಯ್ದೆ ಬೆತ್ತು ನೋಡ ನಿನ್ನ ರೊಟ್ಟೆ ತುಪ್ಪದಾಗ. ಅಲ್ಲಿ ಇಂಥ ಸಣ್ಣ ಹುಡುಗಾರ ನನಗೆ ಮಾಮ ಅಂತ ಈಕಂತಾಳ, ಮಾಮು ಅಂತ ಈಕಂತಾಳ. ಏ ನಿನ್ನಂತ ನಸೀಬ್ ಯಾರಿಗೈತಿಲ್ಲ ಇಲ್ಲಿ.
ಏ ಕಾಡು ಮಾಮ, ನನ್ನ ಹೆಸರು ಯಮನ. ಬಾ, ಇಬ್ಬರು ತೆಕ್ಕಿ ಬಡ್ಕೊಂಡು.
ಅಲ್ರು ನೀವು ಇಬ್ಬರು ಒಮ್ಮೆಕೆ ಕರೆದ್ರೆ ನಾ ಎಲ್ಲಾರ ಗಿಡಕ್ಕೆ ಉರ್ಲಕ್ಕೊಳಕ್ ಹೋಗ್ಬೇಕಾಕತಿ. ಒಬ್ಬೊಬ್ಬರಾಗೆ ಬರೀ ನಿಮ್ಮ ಇಬ್ಬರದು ಆಸೆ ತೀರಿಸ್ತಾನ.
ಏ ಮಾಮ, ಮೊದಲ ನನ್ನ ಹತ್ರ ಬಾ.
ಏ ಮಾಮ, ಮೊದಲು ನನ್ನ ಹತ್ತಿರ ಬಾ.
ಏ ಮಾಮ, ನನ್ನ ಹತ್ರ ಬಾ.
ಇದ್ರ ನೀ ದಗದ ಬೇಡ, ನನ್ನ ಕಡೆ ಒಂದು ರೂಪಾಯಿ ಐತೆ, ಅದನ್ನ ತೋರ್ತಾನ. ಯಾರಿಗೆ ಚಿತ್ತ ಬೇಕು ಯಾರಿಗೆ ಪತ್ತು ಬೇಕು ನೀವ ಬೇಡ್ಕೋರ.
ಏ ಕಾಡು ಮಾಮ, ನನಗ ಚಿತ್ತ ಬೇಕಾ?
ಹಂಗಾರ ನನಗ ಪಟ್ಟಿರ್ಲಿ ಮಾಮ, ಚೂರ್ ಕಾಡು ಮಾಮ.
ಕೂರ್ಲೆ ಹಂಗಾರ ಅಲ್ಲ ಈ ಥರ ಒಂದ್ ಇದಕ್ಕೆ ಎಡ್ಡೂನ ಇಲ್ಲಲ್ಲೋ ಮರಾಯ, ಜಗದ ಪೇಲಾತದ.
ಯಪ್ಪ, ಏನು ಇದ್ ನಿನ್ ಗತಿ? ಅಲ್ಲಲ್ಲಿ ಇಬ್ರು ಹೆಂಗಸರು ಕೈಗೆ ಸಿಕ್ಕು ಒದ್ದಾಡಕತ್ಯ.
ಯವ್ವ ಏನ್ ಮಾಡೋದು ನನ್ನ ಕತಿ, ಕತಿನ ಮುಗುದಿತ್ತ. ಇಬ್ಬರು ಹಿಡಿದ ಜಗ್ಗಾಡಕತ್ತಾರವ ಯವ್ವ. ಎತ್ತಂತಡಿ ನೀ ಬರ್ದದ್ರ ಪಂಚನೇ ಬಕ್ಕು ನಾನು ಏನಾಕು ಹತ್ರಕ್ಕಿಲ್ಲ ಯವ್ವ.
ಏ ಮಾಲ, ನೀ ಬರ್ದದ್ರ ನಿಮ್ಮ ಅಪ್ಪ ನನ್ನ ಜಗ್ಗಿ ಬಲಾತ್ಕಾರ ಮಾಡಾಕ ಬಂದಿದ್ದ.
ಏ ಮಾಲ, ನೀ ಬರ್ಲಿಲ್ಲ ಅಂದ್ರೆ ನಿಮ್ಮ ಅಪ್ಪನ ಕೈಯಾಗ ಸಿಕ್ಕ ನಂದೆಲ್ಲ ಖುಲ್ಲ ಹಾಕಿತ್ತು.
ಎಲ್ಲೋ ನಿಮ್ಮ ಅಮ್ಮರು ಅಂದ್ರ ಚಿತ್ತಿ ಮಳೆಯಾಗ ಒಂದು ನಾಯಿಗೆ ಹನ್ನೆರಡು ನಾಯಿ ಗಂಟು ಬಿದ್ದಂಗ ನನ್ನ ಜಗ್ಗಾಡಿ ನನ್ನ ಬಲಾತ್ಕಾರ ಮಾಡಕ್ ಬಂದಾರ ಅಂತ ಹೇಳ್ತಾರೆ. ಆ ಬೋಕಣ್ಯಾರ ಹಳೆ ಬೋಕಣ್ಯಾರ
ಹಾ ಯಪ್ಪ, ಇವ್ರಿಬ್ರು ಸೇರಿ ನಿನ್ನ ಬಲಾತ್ಕಾರ ಮಾಡಕ್ ಬಂದಿದ್ರ?
ಕೇಳ ನೋಡ ಯವ್ವ, ಅವ್ರನ್ನ ಕೇಳಿ ನೋಡ.
ಲೇ ಬೊಬ್ಬಣಿ, ತಡ್ಲೆ ನಿಮ್ಮನ್ನ ಮಾಡಿಸ್ತೀನಂತ. ಪೊಲೀಸರು ಸಾಹೇಬ್ ಬರ್ರಿ. ಬಲಾತ್ಕಾರ ಮಾಡ್ತೀರ ನಮ್ಮಪ್ಪನ? ನಮ್ಮಪ್ಪನ ಮಾರಿ ನೋಡ್ರಿ, ಬಲಾತ್ಕಾರ ಮಾಡುವಂಗ್ರ ಹೆಂಗ ಮನಸ್ಸು ಬಂತ ನಿಮಗ?
ಪ್ಯಾರಿಗೆ ಯಾಗ ಬಿಟ್ಟೈತೆ ನಂಬಿಕೆ, ಪ್ಯಾರಿಗೆ ಯಾಗ ಬಿಟ್ಟೈತೆ, ಪ್ಯಾರಿಗೆ ಯಾಗ ಬಿಟ್ಟೈತೆ ನಂಬಿಕೆ, ಪ್ಯಾರಿಗೆ ಯಾಗ ಬಿಟ್ಟೈತೆ.
ಯಪ್ಪ ಬ್ಯಾಡ.
ಮನಸ್ಸಿನ ಸುಖ ಇಲ್ಲ ನಂಬಿಕೆ, ನೀ ಸುಖ ಇಲ್ಲ ನಂಬಿಕೆ, ಜಿಂದಗಿನ ಹಾಳ ಬಿಟ್ಟೈತೆ. ಪ್ಯಾರಿಗೆ ಯಾಗ ಬಿಟ್ಟೈತೆ, ಪ್ಯಾರಿಗೆ ಯಾಗ ಬಿಟ್ಟೈತೆ.
ಸಾಹೇಬ್ರ, ದೂರ ನಿಂತ್ರ ಏನ್ ಕೆಲಸ ಆಗೋದಿಲ್ರಿ. ಬಂದ ಅವ್ನು ನೋಡಿ ಜಗ್ ಹೋಗಿದ್ರ ಏನ್ ಹೇಳ್ಬೇಕ? ಸಾಹೇಬ್ರ ಪ್ಯಾಂಟ್ ಸಡ್ಲಾಗೈತಿ. ಸಾಹೇಬ್ರ ಬರ್ರಿ ಇಲ್ಲಿ. ಇಬ್ಬೊಬ್ರು ಏನಿಬ್ರು ಒದ್ದು ಹೇಳ್ಕೊಂಡು ಹೋಗ್ರಿ ಅವ್ರನ್ನ. ಅಲ್ಲ, ಸಿಂಗಲ್ ನಮ್ಮ ಅಪ್ಪ ಸಿಕ್ಕನಂತ ಜಗ್ಗಿ ಜಗ್ಗಿ ಬಲಾತ್ಕಾರ ಮಾಡಕತ್ತಾರಂತ.
ಏ ಸ್ಟಾಪ್ ಸ್ಟಾಪ್, ನಡು ರಸ್ತಾದಾಗ ನಿಂತ್ಕೊಂಡು ಬಲಾತ್ಕಾರ ಅಂತ ಹೇಳಿ ಬಾಯಿ ತುಂಬಾ ಜಗಳ ಹತ್ತಿರ ಆ ಮಕ್ಕಳ್ರ್ಯ. ಯಾರ ಮ್ಯಾಲ ಯಾರ್ ಬಲಾತ್ಕಾರ ನಡೀತ್ ಕರೆ ಹೇಳ್ರಿ ಮಕ್ಕಳ್ರ್ಯ. ಇಲ್ಲಿಕಂದ್ರ ದರ್ಗಾ ಜೈಲ್ನಾಗ ಹಾಕಿ ನಿಮ್ಮ ಬುರ್ಗಾನ ತೆಗಿತೇನೆ.
ಸಾಹೇಬ್ರ, ಈ ಮುದುಕದಾನಲ್ರಿ ನನ್ನ ಜಗ್ಗಿ ಬಲಾತ್ಕಾರ ಮಾಡಾಕ ಬಂದಿದ್ರಿ.
ಸಾಹೇಬ್ರ, ನನ್ನೂ ಮಾಡಾಕ ಬಂದಿದ್ರಿ.
ಏ ನಿನ್ನ ಅವನ್ ಏನ್ ಮಾಡಕ್ ಬಂದಿದ್ದ?
ಸಾಹೇಬ್ರ, ಈ ಮುದಕ್ ಅದಾನಲ್ರಿ, ಸುಳ್ಳ ಹೇಳಾಕತ್ತಾನ್ರಿ.
ಈಗ ಅವ್ನ್ ಪೊಲೀಸ್ನ ಎದ್ದಿ ಬಲಾತ್ಕಾರ ಮಾಡ್ರಿ ನೀವು ಅಂತ ಈಗ ಹಂಗ ನಿಂತ ನಾವು.
ಏನ್ ಏನಿದು ಹುಡುಗಿಯಾರ ಮ್ಯಾಲ ಮುದುಕರ ಬಲಾತ್ಕಾರ ಅಂತ ಹೇಳಿ ಕೇಳೇನಿ, ಆದ್ರ ಮುದುಕನ ಮ್ಯಾಲ ಹುಡುಗಿಯಾರ ಬಲಾತ್ಕಾರ. ಏ ಖರೆ ಹೇಳ್ರಿ, ಹೇಳೇ ಮುದುಕ, ಖರೆ ಯಾರು ಇವ್ರ?
ಖರೆ ಐತ್ರಿ ಅಪ್ಪ, ನನ್ನ ಮಗಳು ಬರ್ದದ್ರ ನನ್ನ ಹೆಣಾನು ಕುರ್ತ ಖರ್ಚು ಹಾಕಿಲ್ರಿ.
ಟೆಪ್ಪಿಗೆ ಹಾಕೋರಿ ಸರ್. ಸಾಹೇಬ್ರ ಬರ್ರಿ. ಈ ಮುದುಕ ನಮ್ಮ ಅಪ್ರಿ, ಈ ಮುದುಕ್ ನಮ್ಮ ಅಪ್ರಿ. ಇವ್ರ ಮ್ಯಾಲ ಇಬ್ರು ಸೇರಿ ಬಲಾತ್ಕಾರ ಮಾಡಕತ್ತಾರ. ಇವ್ರಿಬ್ರು ಒಬ್ರನ್ನ ಒಳಗ್ ಹೋದ್ ಚೆಕ್ ಮಾಡ್ಕೊಂಡ್ ಬರ್ರಿ.
ಏ ನಾ ಎಲ್ಲಾ ಕರೆಗೆ ಹೇಳಿಸ್ತೇನ, ಆದ್ರ ನಿಮಗೆ ಎಲ್ಲಿ ಎಲ್ಲಿ ಬಲಾತ್ಕಾರ ಆಗೈತಿ, ನಿಮ್ಮಿಬ್ರು ಏನ ಏನೇನ್ ಹರಿದಾವು ಅವನ್ ನನಗೆ ತೋರಿಸಿ ನೋಡಿ ಕಂಪ್ಲೀಟ್ ಬರ್ಕೋತೇನೆ. ತೋರಿಸ್ರಿ ಒಬ್ಬೊಬ್ರ. ಏಯ್ ಮೊದಲ್ ಮೊದಲ್ ನೀ ತೆಗಿ.
ಅಷ್ಟು
ಇವ ತೆಗಿ, ಏ ತೆಗಿ, ಏ ತೆಗಿ ಬುಬ್ಣಿ.
ಯಪ್ಪ, ಇವ್ರಿಬ್ಬರನ್ನು ಚೆಕ್ ಮಾಡಿರ್ಬೇಕಾದ್ರೆ ನನ್ನ ಒಮ್ಮೆ ಚೆಕ್ ಮಾಡಿ ನೋಡ್ರಿ. ನಮ್ಮ ಮಹೇಂದ್ರನ ಬೋಡುಜ್ ಅಂತಂದು ಒತ್ತದಂಗ ಮಾಡಿದಾರ್ರಿ ಬೊಕಣ್ಯಾರ್ರಿ.
ಸಾಹೇಬ್ರ, ಹೆಣ್ಣು ಮಕ್ಕಳ ಏನ್ ತೆಗೆದು ತೋರಿಸ್ತಾರ್ರಿ?
ಸಾಹೇಬ್ರ, ನಾ ಹೇಳ್ತೀನಿ ಕೇಳ್ರಿ, ಬರ್ರಿ. ಇವ್ರಿಬ್ರನ್ನ ಒಳಗ್ ಹೋಗ್ರಿ, ಚೆಕ್ ಮಾಡ್ರಿ.
ಏ ನೀವಿಬ್ರು ಒಳಗ್ ನಡ್ರಿ, ಹೋಗಿ ಅಲ್ಲೇ ಎಲ್ಲಾ ಏನೇನ್ ಆಗೈತೆ ಅಂತೇಳಿ ಎಲ್ಲಾ ಕಂಪ್ಲೀಟ್ ನೋಡಿ ಬರ್ಕೋತೇನೆ, ನಡ್ರಿ ಒಳಗ.
ಏ ಕಾಡು ಮಾಮ, ನೀನು ಒಳಗ ಬಾ.
ಒಳ್ಳೆ ಯವ್ವ ನೋಡ್ರಿ ಸಾಹೇಬ್ರ, ನಿಮ್ ಉದರ ಕರಿತಾಳಾಕಿ ನಾನು.
ಯವ್ವ ನೀನು ಬಾ ಒಮ್ಮೆ ಒಳಗ.
ಏ ಆ ಮುದುಕನ್ ನನ್ನ ಮುಂದೆ ಬಾ ಅಂತೀವೋ, ನಡಿ ನೀನ. ಹಿಂದೆರ ಎಷ್ಟೊತ್ತು ನೋಡ್ತೇನೆ ನಮಗೆ, ನಡಿ ಮಗನ ಒಳಗ.
ಎಲ್ಲ ನೀನು ನೀ ನೀ ಹೋಗ್ಲಿಲ್ಲ, ಆಕಿನ ಬಗ್ಗೆ ಚೆಕ್ ಮಾಡ್ಕೊಂಡ್ ಬರ್ತಾರ, ನೀನ್ ಆಮೇಲೆ ಹೋಯ್ತಾರ ತಡಿಗೆ.
ನನ್ನ ಯಾರು
ಹೋಗ್ರಿ, ಈಗಿನೂ ಚೆಕ್ ಮಾಡ್ಕೊಂಡ್ ಬರ್ರಿ, ಓಡ್ರಿ ಓಡ್ರಿ.
ಥೋ ಇವನವನ್ ಈಕಿ ಹೆಣ್ಮಗಳು ಅಲ್ರಿ ಅಪ್ಪ, ಸೀರಿ ಮ್ಯಾಗಿದ್ದ ಮಾರು ಉಸ್ನ್ಯಾರಿವ ಉಸ್ನ್ಯಾ.
ಬರ್ರಿ ಸಾಹೇಬ್ರ, ಬರ್ರಿ ಪಟ್ನ.
ನಾ ಭರತ್ ಮಾರು ಬಾಬುರಿ.
ಎಲ್ಲ ಇವ್ರವ್ರು ಅಂದ್ರ ಯವ್ವ ಮಗಳ, ಇವ್ರಿಬ್ಬರನ್ನು ನಮ್ಮ ಪ್ರತಾಪ್ ಸಾವ್ಕಾರ್ಗ ನಮ್ಮ ನಾಗೇಗೌಡ್ರಗ ಹೇಳಿ ಇವ್ರು ದರ್ಗಾ ಜೈಲ್ನ್ಯಾಗ ಒತ್ಸೋದ ಪಾಠ ಕಾಣ್ತೈತಿ ನನಗ.
ಎಲ್ಲಿ ದರ್ಗಾ ಜೈಲ್ನಾಗ ಹೋಯ್ತಾನ? ಇದ್ದ ಪೊಲೀಸ ಬುರ್ಗ್ ಬಿದ್ದೈತೆ ನಂಗ್ ಮಾಡಕತ್ತಾನ, ಇನ್ನು ಬುರ್ಗ ಯಾವಾಗ ತೆಗಿತಾನ?
ಸರ್ ನಾ ಮಣಿಮೂರ್ ಕಾಡಪ್ಪನ ಅಲ್ಲ ಮಗಳ ಬರ್ತಾನೆ.
ಏ ಅಪ್ಪ, ನೀ ಬುರ್ಗ ತೆಗಿತೇನೋ ನನ್ಗೆ ಗೊತ್ತೈತಿ. ಅಲ್ಲ, ಇವ್ನು ಇಬ್ರು ಏನ್ ವೇಷ ಹಾಕೊಂಡ್ ಬಂದ ನಮ್ಮ ಅಪ್ಪಗ ಆಟ ಆಡಿಸ್ತಿರ್ಲ. ಬರ್ಲಿ, ನನ್ನ ಕೈಯಾಗ ಸಿಗ್ಲಿ, ಮಾಡ್ತೀನಿ.